ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ, ಸುದಿವೈತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರು ಭೇಟಿಗೆ, ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ, ಸುದಿವೈತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರು ಭೇಟಿಗೆ, ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ಉಡುತಡಿ ಎಂಬ ಊರ ಒಳಗ ಹುಟ್ಟಿದಾಳ ಮಾದೇವಿ, ಉಡುತಡಿ ಎಂಬ ಊರ ಒಳಗ ಹುಟ್ಟಿದಾಳ ಮಾದೇವಿ. ತಂದೆಯ ಸರ ನಿರ್ಮಲ ಶೆಟ್ಟಿ, ತಾಯಿಯ ಸರ ಸುಂತಲದೆ. ಕಲ್ಯಾಣೂರಿಗೆ ಶಿವ ಶರಣರ ಭೇಟಿಗೆ, ಸುದಿವೈತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರು ಭೇಟಿಗೆ, ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ಉಡುತಡಿ ಎಂಬ ಊರ ಒಳಗ ಹುಟ್ಟಿದಾಳ ಮಾದೇವಿ, ಉಡುತಡಿ ಎಂಬ ಊರ ಒಳಗ ಹುಟ್ಟಿದಾಳ ಮಾದೇವಿ. ತಂದೆಯ ಸರ ನಿರ್ಮಲ ಶೆಟ್ಟಿ, ತಾಯಿಯ ಸರ ಸುಂತಲದೆ. ಕಲ್ಯಾಣೂರಿಗೆ ಶಿವ ಶರಣರ ಭೇಟಿಗೆ, ಸುದಿವೈತು ತಾಯಿಯ ತಂದಿಗೆ.
ಈಗ
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ, ಸುದಿವೈತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರು ಭೇಟಿಗೆ, ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ಜಡಿಗಳವನ್ನು ಬಿಟ್ಟಿದಾಳ, ಮಡಿಗಳವನ್ನು ತೊಟ್ಟಿದಾಳ. ಜಡಿಗಳವನ್ನು ಬಿಟ್ಟಿದಾಳ, ಮಡಿಗಳವನ್ನು ತೊಟ್ಟಿದಾಳ, ಮಡಿಗಳವನ್ನು ತೊಟ್ಟಿದಾಳ. ಕಲ್ಯಾಣೂರಿಗೆ ನಾಡದಳ, ಕಲ್ಯಾಣೂರಿಗೆ ಶಿವ ಶರಣರ ಭೇಟಿಗೆ,
ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ ಸುದ್ದಿವಾಯ್ತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರು ಭೇಟಿಗೆ ಸುದ್ದಿವಾಯ್ತು ತಾಯಿಯ ತಂದಿಗೆ.
ಜಡಿಗಳವನ್ನು ಬಿಟ್ಟಿದ್ದಾಳ, ಮಡಿಗಳವನ್ನು ತೊಟ್ಟಿದ್ದಾಳ. ಜಡಿಗಳವನ್ನು ಬಿಟ್ಟಿದ್ದಾಳ, ಮಡಿಗಳವನ್ನು ತೊಟ್ಟಿದ್ದಾಳ. ಮಡಿಗಳವನ್ನು ತೊಟ್ಟಿದ್ದಾಳ, ಕಲ್ಯಾಣೂರಿಗೆ ನಾಡದಾಳ. ಕಲ್ಯಾಣೂರಿಗೆ ಶಿವ ಶರಣರ ಭೇಟಿಗೆ ಸುದಿವತ್ತು ತಾಯಿಯ ತಂದಿಗೆ. ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ ಸುದಿವತ್ತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರು ಭೇಟಿಗೆ ಸುದ್ದಿ ಆಯ್ತು ತಾಯಿಯ ತಂದಿಗೆ.
ಸೀರಿ ತಂದಾರ ಮಾದೇವಿಗೆ ಉಟುಗೋ ಅಂತಾರ
ಮಗಳಿಗೆ,
ಸೀರಿ ತಂದಾರ
ಮಾದೇವಿಗೆ
ಉಟುಗೋ ಅಂತಾರ
ಮಗಳಿಗೆ.
ಸೀರಿನಲ್ಲ
ಕೂಸನಲ್ಲ ಕಲ್ಯಾಣೂರಿಗೆ ನಾಡದಾಳ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ ಸುದಿವತ್ತು ತಾಯಿಯ ತಂದಿಗೆ.
ಆಯ್ತಲ್ಲ ನಾನಿಲ್ಲ. ದಿಗಂಬರಾಗಿ ಹೊಂಟಳ ಮಹಾದೇವಿ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ಮಂಟಪದಾಗ ಪ್ರಭುದೇವರ ನಿನ್ನ ಗಂಡನ ಹೆಸರೇನ? ಮಂಟಪದಾಗ ಪ್ರಭುದೇವರ ನಿನ್ನ ಗಂಡನ ಹೆಸರೇನ? ನನ್ನ ಗಂಡನು ಜೋಗಿ ಜಂಗಮ
ಮಲ್ಲಿಕಾರ್ಜುನದ ನೋಡದಾಳ ಕಲ್ಯಾಣೂರಿಗೆ, ಶಿವ ಶರಣರು ಭೇಟಿಗೆ ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಾದೇವಿ ಕಲ್ಯಾಣೂರಿಗೆ, ಶಿವ ಶರಣರ ಭೇಟಿಗೆ ಸುದ್ದಿ ಹೋಯ್ತು ತಾಯಿಯ ತಂದಿಗೆ.
ದಿಗಂಬರಾಗಿ ಹೊಂಟಳ ಮಹಾದೇವಿ ಕಲ್ಯಾಣೂರಿಗೆ, ಶಿವ ಶರಣರು ಭೇಟಿಗೆ ಸುದ್ದಿ ಹೋಯ್ತು ತಾಯಿಯ ತಂದಿಗೆ.